ಭವಿಷ್ಯದಲ್ಲಿ ಭಾರತ ಯಾವ ರೀತಿ ಅಭಿವೃದ್ಧಿ ಕಾಣಬೇಕು ಎನ್ನುವ ಬಗ್ಗೆ ಸಂಶೋಧನೆಯ ಕೇಂದ್ರವನ್ನೇ ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ಥಾಪನೆ ಮಾಡಿದ್ದಾರೆ ಎಂದು bjp ಒಬಿಸಿ ಮೋರ್ಚಾ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಎಸ್ಪಿ ಚಿದಾನಂದ ಅವರು ಹೇಳಿದರು. ತುಮಕೂರಿನ ದೇವನೂರಿನ ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ರಿಸರ್ಚ್ ಸೆಂಟರ್ನಲ್ಲಿ modi ಅವರೊಂದಿಗೆ ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡುವ ಸಾವಿರಾರು ಮಂದಿ ಬುದ್ಧಿವಂತರಿದ್ದಾರೆ. ಪಕ್ಷ ಬೆಳೆಸುವಲ್ಲಿ ಮೋದಿಯವರ ಕೊಡುಗೆ ಅಪಾರವಾಗಿದೆ ಎಂದರು.
ವಿಶೇಷವಾಗಿ ಸಾಕಷ್ಟು ನಮ್ಮಲ್ಲಿ ಕೂಡ ನೋವುಗಳಿತ್ತು. ಅದನ್ನ ನಾವು ಅವ್ರನ್ನ ಪರ್ಸನಲ್ ಆಗಿ ಎಲ್ಲ ಕೇಳ್ಕೊಂಡಿದ್ದಾಗ ಅವಾಗ ನಮ್ಮ ಎಲ್ಲವನ್ನು ಮುಂದಿನ ದಿನಗಳಲ್ಲಿ ಸರಿ ಹೋಗ್ತವೆ, ನೀವು ಧೈರ್ಯವಾಗಿ ಕೆಲಸ ಮಾಡಿ ಅಂತ. ನಾನು ಕೂಡ ನಿಮ್ಗೆ ಹೇಳ್ಬೇಕು ಅಂತಂದ್ರೆ, ರಾಜ್ಯದಲ್ಲಿ ಅದರಲ್ಲೂ ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ಅನೇಕ ಧುರೀಣರಿದ್ದಾರೆ ಮತ್ತೆ ರಾಜಕಾರಣಿಗಳಿದ್ದಾರೆ. ಅದರಲ್ಲಿ ವಿಶೇಷವಾಗಿ ದೈತ್ಯಾಕಾರದ ಶಕ್ತಿ ಇರ್ತಕ್ಕಂಥ ಇದ್ದಾರೆ. ನಮ್ಮ ಭಾಗದಲ್ಲಿ ನಮ್ ಏನು ನಗರ ಆ ಗ್ರಾಮಾಂತರ ನಗರದ ಸುರೇಶ್ ಗೌಡ್ರು ಮತ್ತೆ ಇವರು ಸೋಮಣ್ಣವರು, ಇವ್ರದೆಲ್ಲ ನೀವು ಕೇಳ್ಕೊಂಡ್ಬಿಟ್ರೆ ಈ ಟ್ವೆಂಟಿ ಫೋರ್ ಅವರ್ಸ್ ರಾಜಕಾರಣ ಮಾಡಿದಂತ ಇದು ಈ ಒಂದು ಗೋವಿಂದರಾಜ್ ನಗರದಲ್ಲಿ ಈಗಾಗಲೇ ಸಾಕಷ್ಟು ಅಭಿವೃದ್ಧಿಯನ್ನ ಮಾಡಿದ್ದಾರೆ. ಆ ಒಂದು ಅಭಿವೃದ್ಧಿಯನ್ನ ನಮ್ಮ ತುಮಕೂರಿನಲ್ಲೂ ಮಾಡ್ತೀವಿ ಅನ್ನೋ ಒಂದು ಸಂಕಲ್ಪ ಅವ್ರು ತೊಟ್ಟಿ ಬರ್ತಾ ಇದ್ದಾರೆ. ದಯಮಾಡಿ ಹೊರಗಿನವರು ಮತ್ತೆ ಇಲ್ಲಿನವರು ಅನ್ನೋ ಒಂದು ಯಾವುದೇ ರೀತಿ ಭೇದ ಭಾವ ಬೇಡ, ನಾವೆಲ್ಲರೂ ಒಗ್ಗೂಟ ಒಗ್ಗೂಟವನ್ನು ಮಾಡಿ ಒಟ್ಟಿಗೆ ಕೆಲಸ ಮಾಡೋಣ ಅಂತ ಈ ಮೂಲಕ ನಿಮ್ಮಲ್ಲಿ ಎಲ್ಲ ನಿವೇದನೆ ಮಾಡ್ಕೊಳ್ತೀನಿ. ಮತ್ತೆ ಮತ್ತೆ ಒಂದ್ ನಿಮಿಷ, ನಮ್ಮ ನಿನ್ನೆ ಒಂದು ಪ್ರೆಸ್ ನಲ್ಲಿ ನನ್ಗೊಂದು ಕ್ವಶನ್ ಕೇಳಿದ್ರು, ಎಲ್ಲ ಮೋದಿಯವರ ಬಗ್ಗೆ ಹೇಳಿ, ಮೋದಿಯವ್ರ ಬಗ್ಗೆ ಹೇಳಿ, ಮೋದಿಯವ್ರು ನೀವೇನ್ ಮಾಡಿದ್ರಿ ಅಂತ. ನಿಜವಾಗ್ಲೂ ಒಳ್ಳೆ ಪ್ರಶ್ನೆ ಕೇಳಿದ್ರು. ಆದ್ರೆ ನಾನು ಹೇಳ್ತಾ ಇರೋದು ಮೋದಿಯವ್ರದ್ದು ಯಾವ ತರ ವಿಷನ್ ಇದೆ ಅಂತಂದ್ರೆ, ನಾನು ಡೆಲ್ಲಿಗೆ ಹೋದಾಗ ಅವರ ನಮ್ಗೆ ಆಪ್ತ ವಲಯದಲ್ಲಿ ಅವ್ರು ಹೋದ್ವಿ, ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕಾಗ್ಲೇ ಈಗ ಏನ್ ಮಾಡ್ಬೇಕು ಅಂತ ಒಂದು ಚಿಂತನೆ, ಒಂದು ರಿಸರ್ಚ್ ಸೆಂಟರ್ ಮಾಡಿದ್ದಾರೆ. ಮೋದಿ ಅವರು ಯಾವ ಮಟ್ಟಕ್ಕೆ ಅವರು ನಮ್ಮನ್ನ ತೀರ್ಮಾನ ತಗೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಆ ಒಂದು ಆದೇಶ ನಮಗೆ ಬರುತ್ತೆ, ಅದೇನ್ ಮಾಡ್ಬೇಕು ಅಂತ ಭಾರತೀಯ ಜನತಾ ಪಕ್ಷ ನಮ್ಮ ಇಪ್ಪತ್ನಾಲ್ಕಕ್ಕೆ ಇಪ್ಪತ್ತೊಂಬತ್ತಕ್ಕೆ ಯಾಗಿರ್ಬೇಕು, ಮೂವತ್ತೇಳಕ್ಕೆ ಯಾಗಿರ್ಬೇಕು, ನಲವತ್ನಾಲ್ಕಕ್ಕೆ ಇಡೀ ವಿಶ್ವಕ್ಕೆ ನಂಬರ್ ಒನ್ ಸ್ಥಾನಕ್ಕಿರ್ಬೇಕು ಅನ್ನುವಂತ ಛಲ ತೊಟ್ಟಿದ್ದಾರೆ. ಅದಾಗಲೇ ರಿಸರ್ಚ್ ನಡೀತಾ ಇದೆ. ಯಾವ ಪಕ್ಷವನ್ನು ಮಾಡಿಲ್ಲ, ಯಾವ ಒಂದು ವಿಷನರಿ ಮಾಡಿಲ್ಲ. ಇದಕ್ಕೆ ಸಾವಿರಾರು ಜನ ಸಲಹೆಗಾರರಿದ್ದಾರೆ. ಮೋದಿಯವರ ಜೊತೆಗೆ ನಿರಂತರ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡುವಂತ ಸಾಕಷ್ಟು ಸಾವಿರಾರು ಜನ, ಗೊತ್ತೇ ಇಲ್ಲ ಅದು. ಆ ಒಂದು ಅವರೆಲ್ಲ ಪ್ರತಿಫಲದಿಂದ ನಾವು ಭಾರತೀಯ ಜನತಾ ಪಕ್ಷ ಈ ಮತ್ತು ಈ ಮಟ್ಟಕ್ಕೆ ಬರ್ತಾ ಇದೀವಿ. ನಮ್ಮಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನ ಬಿಟ್ಟು ಭಾರತೀಯ ಜನತಾ ಪಕ್ಷವನ್ನ ಸದೃಢವಾಗಿ ನಡ್ಸ್ಕೊಂಡು ಹೋಗುವಂತ ಕೆಲಸ, ಮತ್ತೆ ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಅಂತರದಿಂದ ಗೆಲ್ಲಿಸುವ ವಿಶ್ವಾಸ ನೀವೆಲ್ಲ ಸಹಕಾರ ಕೊಟ್ರೆ, ನೀವು ಬಂದಂತವ್ರು ಒಬ್ಬೊಬ್ರು ಒಂದೊಂದ್ ಸಾವಿರ ಓಟ್ ಹಾಕ್ಸಿದ್ರೆ ಇದು ಎಲ್ಲಿಗೋ ಒಂದು ಮುಟ್ಟುತ್ತೆ. ನಾನು ಕೂಡ ನಿಸ್ವಾರ್ಥವಾಗಿ ಒಂದು ಈ ಒಂದು ಕಣಕ್ಕಿಳಿತೀನಿ. ಹಿಂದೆ ಹೇಗೆ ನಾವು ಭಾರತೀಯ ಜನತಾ ಪಕ್ಷದಲ್ಲಿ ನಮ್ಮ ಜ್ಯೋತಿ ಅಣ್ಣವ್ರನ್ನ ಗೆಲ್ಸಿದ್ವಿ, ಇದೇ ರೀತಿ ಸೋಮಣ್ಣವ್ರನ್ನ ಗೆಲ್ಸುವ ಎಲ್ಲ ಮಾಡೋಣ. ಯಾಕೆಂದ್ರೆ ಒಬ್ಬ ನಮ್ಮ ಸುರೇಶ್ ಗೌಡ್ರು ಮೊನ್ನೆ ಹೇಳಿದ್ರು, ದುರ್ಯೋಧನಿಗೆ ಭೀಮನೇ ಬರ್ಬೇಕು ಅಂತ. ಭೀಮ ಅನ್ನೋದಕ್ಕೆ ಗದೆ ಇಟ್ಕೊಂಡು ಬರ್ಬೇಕಾಗಿಲ್ಲ, ಮನುಷ್ಯತ್ವ ಮಾನವೀಯ ಗುಣಗಳನ್ನ ಇಟ್ಕೊಂಡು ಬಂದು ಗೆಲ್ಲುವಂತ ಕೆಲಸ ಆಗ್ಬೇಕು. ದಯಮಾಡಿ ನಿಮ್ಮ ಎಲ್ಲ ಎಲ್ಲ ಮಾಧ್ಯಮ ಮಿತ್ರರು ನಮ್ಮ ಒಂದು ಮೋದಿಯವರನ್ನ ಏನು ನಮಗೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಈಗಾಗಲೇ ಐದನೇ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನ ಮಾಡಿದ್ದಾರೆ. ನಿಮ್ಮ ಇನ್ನ ಮುಂದಿನ ಐದು ಐದು ವರ್ಷದಲ್ಲಿ ಮೂರನೇ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನ ಮಾಡುವ ಸದೃಢ ಸಂಕಲ್ಪವನ್ನ, ಸದೃಢ ಭಾರತವನ್ನ ಕಟ್ಟಕ್ಕೆ, ಎಲ್ಲ ನಿರ್ಮಾಣ ಮಾಡ್ಲಿಕ್ಕೆ ಎಲ್ಲರೂ ತಯಾರೋಣ. ಪ್ರತಿಯೊಬ್ಬರ ಜವಾಬ್ದಾರಿ ಇದೆ. ಯಾಕೆಂದ್ರೆ ಬಂದಂತ ರಾಜಕಾರಣಿಗಳು ಮಾತ್ರ ಅಲ್ಲ, ಪ್ರತಿ ಜನರದು, ಪ್ರತಿ ಮಾಧ್ಯಮ ಮಿತ್ರರದು, ಎಲ್ಲರ ಜವಾಬ್ದಾರಿ ಸದೃಢ ಭಾರತವನ್ನ ಕಟ್ಟುವ ಸಂಕಲ್ಪಕ್ಕೆ ನೀವೆಲ್ಲ ನಾಂದಿ ಆಗ್ತೀರಾ ಅಂತ ಈ ಮೂಲಕ ನಿಮ್ಮನ್ನೆಲ್ಲ ನಿವೇದನೆ ಮಾಡ್ಕೊಳ್ತೀನಿ ಅಂತ.